ಎಲ್ಲ ನನ್ನ ಕನ್ನಡದ ಆತ್ಮಬಂಧುಗಳಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ನನ್ನ ಶರಣು. Kavi dhwani ಟ್ರಸ್ಟಿನ ನನ್ನ ಆತ್ಮೀಯರು, ಕವಿಯತ್ರಿಯೂ ಆದಂಥ ಕವಿತಾ ಮಳಗಿಯವರು ಒಂದು ಬಸವಣ್ಣನ ಕುರಿತಾದ ಕವಿತೆಯನ್ನು ವಾಚನ ಮಾಡಿ ಕಳಿಸಿಕೊಡಿ ಸರ್ ಅಂತಂದು ತುಂಬ ದಿನದಿಂದ ಕೇಳ್ತಾ ಇದ್ರು. ಆ ಕಾರಣಕ್ಕಾಗಿ 2021ನೇ ಬಸವ ಜಯಂತಿಗೆ ನಾ ಬರೆದಂಥ ಒಂದು ಕವಿತೆಯನ್ನು ತಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೀನಿ. ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಬಾಬುವಿಗೆ ಬಸವಣ್ಣ. ಬಾಬುವಿಗೆ ಬಸವಣ್ಣ ಅಭಯದೊಲು ಅವತರಿಸು. ಬಾಬುವಿಗೆ ಬಸವಣ್ಣ ಅಭಯದೊಲು ಅವತರಿಸು, ಸಮತೆ ಮಮತೆಯ ತರಲು ಸತ್ಯಾವತಾರ. ಸಮತೆ ಮಮತೆಯ ತರಲು ಸತ್ಯಾವತಾರ. ಮತ್ತೆ ಕವಿದಿದೆ ಭುವಿಯ ಜಾತಿ ಮತ ಕುಲದಿರುಳು. ಮತ್ತೆ ಕವಿದಿದೆ ಭುವಿಯ ಜಾತಿ ಮತ ಕುಲದಿರುಳು. ಆಗು ಬಾ ಜಗಜ್ಯೋತಿ ನಿತ್ಯಾವತಾರ. ಆಗು ಬಾ ಜಗಜ್ಯೋತಿ ನಿತ್ಯಾವತಾರ. ದಿಕ್ಕೆಟ್ಟ ದಮನಿತರ ದಾರಿ ದಯೆ ದನಿಯಾಗು. ಅಡಿಗಡಿಗೆ ಗುರಿ ತೋರಿ ದಿಟದ ದಿಕ್ಕಾಗು. ಮಾಯಕರ ಸಂಸ್ಕರಿಸಿ ಕಾಯಕದ ಕೈಲಾಸ ಭುವಿಗಿರಿಸಿ ಭಾವೈಕ್ಯ ಬೆಳೆಸಿ ಬೆಳಕಾಗು. ಕೊನೆಗೊಳಿಸು ದಾರುಣದ ಲಿಂಗ ಭೇದವನೆಲ್ಲ. ನ್ಯಾಯ ನೀತಿಯ ಆತ್ಮ ದರಿವ ಹರಿಕಾರ. ನ್ಯಾಯ ನೀತಿಯ ಆತ್ಮ ದರಿವ ಹರಿಕಾರ. ಮಾನವೀಯತೆ ಮೆರೆಸಿ ವರೆ ವಚನದೋಂಕಾರ. ಮಾನವೀಯತೆ ಮೆರೆಸಿ ವರೆ ವಚನದೋಂಕಾರ. ಹೇ ಭಕ್ತ ಹೇ ಮುಕ್ತ ಹೇ ಕ್ರಾಂತಿಕಾರ. ಹೇ ಭಕ್ತ ಹೇ ಮುಕ್ತ ಹೇ ಕ್ರಾಂತಿಕಾರ. ಬಡವ ಬಲ್ಲಿದ ಶಕ್ತ ನಿಶಕ್ತ ಬಿಳಿ ಕರಿಯ. ಬಡವ ಬಲ್ಲಿದ ಶಕ್ತ ನಿಶಕ್ತ ಬಿಳಿ ಕರಿಯ. ತರತಮದ ಮುಳ್ಕಳೆಯ ಬೇರ್ಕಿತ್ತು ಬಿಸುಡು. ತರತಮದ ಮುಳ್ಕಳೆಯ ಬೇರ್ಕಿತ್ತು ಬಿಸುಡು. ಹೈರಾಣದಿ ಇಳೆಯ ಕಲ್ಯಾಣವಾಗಿಸಲು. ಹೈರಾಣದಿ ಇಳೆಯ ಕಲ್ಯಾಣವಾಗಿಸಲು. ಸರ್ವೋದಯದ ಬೆಳೆಯ ಸುಗ್ಗಿಯನ್ನು ಮಾಡು. ಸರ್ವೋದಯದ ಬೆಳೆಯ ಸುಗ್ಗಿಯನ್ನು ಮಾಡು. ಅಳಿಸುತ್ತಲಿ ಅಜ್ಞಾನ ಬೆಳೆಸುತ್ತಲಿ ಸುಜ್ಞಾನ. ಅಳಿಸುತ್ತಲಿ ಅಜ್ಞಾನ ಬೆಳೆಸುತ್ತಲಿ ಸುಜ್ಞಾನ. ವಿಶ್ವಪಥ ಹಿಡಿಸೆಮಗೆ ವೀರಾವತಾರ. ವಿಶ್ವಪಥ ಹಿಡಿಸೆಮಗೆ ವೀರಾವತಾರ. ನೆಲಗಾಳಿ ಜಲಗಗನ ರವಿ ಏಕ ನಮದೆಂದು. ನೆಲಗಾಳಿ ರವಿ ಗಗನ ಜಲ ಏಕ ನಮದೆಂದು ಭವದಿವಕ್ಕೆ ಮುನ್ನಡೆಸೋ ಧೀರಾವತಾರ. ನೆಲಗಾಳಿ ಜಲಗಗನ ರವಿ ಏಕ ನಮದೆಂದು ಭವ ದಿವಕ್ಕೆ ಮುನ್ನಡೆಸೋ ಧೀರಾವತಾರ, ಧೀರಾವತಾರ. ಬಾ ಭುವಿಗೆ ಬಸವಣ್ಣ ಅಭಯದೊಲು ಅವತರಿಸು, ಸಮತೆ ಮಮತೆಯ ತರಲು ಸತ್ಯಾವತಾರ. ಮತ್ತೆ ಕವಿದಿದೆ ಭುವಿಯ ಜಾತಿ ಮತ ಕುಲದಿರುಳು, ಆಗು ಬಾ ಜಗಜ್ಯೋತಿ ನಿತ್ಯಾವತಾರ, ಆಗು ಬಾ ಜಗಜ್ಯೋತಿ ನಿತ್ಯಾವತಾರ. ನಮಸ್ಕಾರ.